ಎಲ್ಲರಿಗೂ ನಮಸ್ಕಾರ. ಧಾರವಾಡ ಸಂಸದ ಕ್ರೀಡಾ ಮಹೋತ್ಸವದ ಕಾರ್ಯಕ್ರಮದ ಒಂದು ವಿವರವನ್ನು ನೀಡುವ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಇವತ್ತು ಬಂದಿದ್ದೀವಿ. ನಮ್ಮ ಜೊತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಉಪಮಹಾಪೌರರಾದಂಥ ಸಹೋದರ ಅಂತ ಸಂತೋಷ್ ಚವ್ಹಾಣ್ ಅವರಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಮಹಾಪೌರರಾದಂಥ ಶಿವರಮಠ್ ಸರ್ ಅವರು, ಅದೇ ರೀತಿ ನಮ್ಮ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂಥ ಸಂಜಯ್ ಕಪಟ್ಕರ್ ಅವರು, 71 74 ಮಂಡಲ ಅಧ್ಯಕ್ಷರಾದಂತಹ ನಮ್ಮ ಶಂಕರ್ ಶೆಳ್ಕೆ ಅವರು ಮತ್ತು ಅದೇ ರೀತಿ ಮಂಜುನಾಥ್ ಮಲ್ಲಿಗವಾಡ್ ಅವರು ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಬಸವರಾಜ್ ಗರಗ್ ಅವರು ಮತ್ತು ಅದೇ ರೀತಿ ನಮ್ಮ ಮಾಜಿ ಪಾಲಿಕೆ ಸದಸ್ಯರು ಹಿರಿಯರಾದಂಥ ಬಸವರಾಜ್ ಮುತ್ತಳ್ಳಿ ಅನ್ನೋರು ಮತ್ತು ಅದೇ ರೀತಿ ಮುಖಂಡರಾದಂಥ PS Neerageri sir ಅವರು ಹಾಗೂ ಇನ್ನಿತರ ಎಲ್ಲ ನನ್ನ ಪ್ರಮುಖರು ಹನುಮಂತಣ್ಣ ಹರಿವಾಣ ಅವರು, ಸದಸ್ಯರು ಮತ್ತು ನಮ್ಮ ಎಲ್ಲ ಮಾಧ್ಯಮ ಮಿತ್ರದವರು. ಈ ಒಂದು ಇವತ್ತು ಪ್ರೆಸ್ ಮೀಟ್ ಮಾಡೋದು ಖುಷಿ ವಿಚಾರ. ಯಾಕಂತಂದರೆ ಎಲ್ಲ ಕ್ರೀಡಾ ಅಭಿಮಾನಿಗಳಿಗಾಗ್ಬೋದು ಮತ್ತು ಕ್ರೀಡಾ ವಿದ್ಯಾರ್ಥಿಗಳಿಗಾಗಿ ಒಂದು ಸುವರ್ಣಾವಕಾಶ. ಯಾಕಂದರೆ ಒಂದು ಸಂಸದರ ಕ್ರೀಡಾ ಮಹೋತ್ಸವ ಅಂತನ್ನು ಅದನ್ನು ಒಂದು ಒಲಿಂಪಿಕ್ ರೀತಿಯ ಮಟ್ಟದಲ್ಲಿ ಆ ಒಂದು ಗುಣಮಟ್ಟದಲ್ಲಿ ಕ್ರೀಡೆಗಳನ್ನು ಆಡಿಸುವಂಥ ಮತ್ತು ಕ್ರೀಡೆಗಳನ್ನು ಆಯೋಜನೆ ಮಾಡುವಂಥ ಕೆಲಸವನ್ನು ನಮ್ಮ ಸಂಸದರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು, ಅದೇ ರೀತಿ ಪಶ್ಚಿಮ 74 ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಬೆಲ್ಲದವರ ಮತ್ತು 71 ಕ್ಷೇತ್ರದ ನಮ್ಮ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಮೃತ್ ದೇಸಾಯಿ ಅವರ ಸಂಯೋಜನೆಯಲ್ಲಿ ಈ ಕ್ರೀಡಾ ಮಹೋತ್ಸವವನ್ನು ಆಯೋಜನೆ ಮಾಡಿದ್ದೇವೆ. ಕ್ರೀಡಾ ಮಹೋತ್ಸವದಲ್ಲಿ ನಾವು ಗ್ರೂಪ್ ಆಟಗಳನ್ನು ಮತ್ತು ಅದೇ ರೀತಿ ವೈಯಕ್ತಿಕ ಆಟಗಳನ್ನು ಸಹ ಮಾಡ್ತಾ ಇದ್ದೇವೆ. ಗುಂಪು ಆಟಗಳಲ್ಲಿ ನಾವು ಈ ಒಂದು ಖೋ ಖೋ ಅಂದರೆ ದೇಸಿ ಆಟಗಳು ಖೋ ಖೋ ಮತ್ತು ಕಬಡ್ಡಿ ಮತ್ತು ವಾಲಿಬಾಲ್ ಈ ರೀತಿಯ ಮೂರು ಆಟಗಳನ್ನು ನಾವು ಗುಂಪು ಆಟಗಳಾಗಿ ಮತ್ತು ಅದೇ ರೀತಿ ವೈಯಕ್ತಿಕ ಆಟಗಳನ್ನ ಸಹ ಮಾಡ್ತಾ ಇದ್ದೇವೆ. ವೈಯಕ್ತಿಕ ಆಟಗಳಲ್ಲಿ 100 ಮೀಟರ್, 800 ಮೀಟರ್ ಓಟ, ಎತ್ತರ ಜಿಗಿತ ಮತ್ತು ಗುಂಡು ಎಸೆತದಂತಹ ಕ್ರೀಡೆಗಳನ್ನ ಆಯೋಜನೆ ಮಾಡಿದ್ದೇವೆ. ಸೊ ಹಾಗಾಗಿ ಎಲ್ಲವನ್ನು ನಮ್ಮ ಏನು 71 ಹಾಗೂ 74 ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ವಾರ್ಡ್ಗಳಲ್ಲಿಯೂ ಸಹ ನಾವು ಆಟಗಾರರ ಗುಂಪುಗಳನ್ನು ಆಯೋಜನೆ ಮಾಡಲಿಕ್ಕೆ ಹೇಳಿದ್ದೇವೆ. ಅದೇ ರೀತಿ ಇಲ್ಲಿ ಬರುವಂಥ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೂ ಸಹ ಅವಕಾಶವನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಹಾಗಾಗಿ ಏನು ಗುಂಪು ಆಟಗಳಿಗೂ ಸಹ ನಾವು ಬಹುಮಾನಗಳನ್ನು ಇಟ್ಟಿದ್ದೇವೆ. ಪ್ರಥಮ ಬಹುಮಾನವಾಗಿ ನಾವು 30,000 ಹಾಗೂ ದ್ವಿತೀಯ ಬಹುಮಾನ 20,000, ತೃತೀಯ ಮತ್ತು ನಾಲ್ಕನೇ ಸ್ಥಾನ ಗಳಿಸಿದವರಿಗೆ ತಲಾ 10,000 ನಗದು ಬಹುಮಾನಗಳನ್ನು ಮತ್ತು ಆಕರ್ಷಕ ಟ್ರೋಫಿಗಳನ್ನು ಸಹ ನಾವು ಕೊಡಲು ಮಾಡಿದ್ದೇವೆ. ಅದೇ ರೀತಿ ವೈಯಕ್ತಿಕ ಆಟಗಳಲ್ಲಿ ಬಂದಂಥ ನಮ್ಮ ಏನು ಪ್ರಥಮವಾಗಿ ಬಹುಮಾನ ಗೆಲ್ತಾರೆ ಅವರಿಗೆ 7,000 ರೂಪಾಯಿ, ದ್ವಿತೀಯವಾಗಿ ಗೆದ್ದಂಥ ಕ್ರೀಡಾರ್ಥಿಗಳಿಗೆ 5,000 ರೂಪಾಯಿ ಮತ್ತು ತೃತೀಯ ಬಹುಮಾನವಾಗಿ 3,000 ರೂಪಾಯಿ ನಗದು ಮತ್ತು ಅದೇ ರೀತಿ ಟ್ರೋಫಿ ಮತ್ತು ಸರ್ಟಿಫಿಕೇಟ್ಗಳನ್ನ ಸಹ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗಾಗಿ ಸಾಕಷ್ಟು ನಾವು ನೋಂದಣಿ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ನೋಂದಣಿ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ವಾರ್ಡ್ ವೈಸು ಸಹ ನೋಂದಣಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಸಾಕಷ್ಟು ಆಟಗಾರರ ಗುಂಪುಗಳು ವೈಯಕ್ತಿಕ ಆಟಗಳಿಗಾಗಿ ನಮ್ಗೆ ಈಗಾಗಲೇ ನೋಂದಣಿಗಳಾಗಿದ್ದಾವೆ. ಹಾಗಾಗಿ ನಾವು ಈ ಒಂದು ಕ್ರೀಡಾ ಮಹೋತ್ಸವವನ್ನು ಇದೇ ದಿನಾಂಕ 23, 24 ಅಂದರೆ ನಾಳೆ ಮತ್ತು ನಾಡ್ದು 2 ದಿನ ಅದ್ಧೂರಿಯಾಗಿ ನಮ್ಮ KCD ಕಾಲೇಜಿನ ಆವರಣದಲ್ಲಿ ಮಾಡ್ತಾ ಇದ್ದೇವೆ. ಒಂದು KCD ಕಾಲೇಜಿನ ಒಂದು ಆವರಣದಲ್ಲಿ ವೈಯಕ್ತಿಕ ಆಟಗಳು ಅಥ್ಲೀಟ್ಗಳನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ಆವರಣದಲ್ಲಿ ಗುಂಪು ಆಟಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಗ್ರೌಂಡ್ಗಳನ್ನು ಸಿದ್ಧತೆ ಮಾಡಿಕೊಂಡಿದ್ದೇವೆ. ಅದೇ ರೀತಿ ಸಾರ್ವಜನಿಕರಿಗೆ ಬಂದು ವೀಕ್ಷಣೆ ಮಾಡುವ ಹಾಗೆ ಎಲ್ಲ ಒಂದು ಕೂರುವ ಆಸನಗಳ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಎಲ್ಲ ನಮ್ಮ ಸಾರ್ವಜನಿಕರಿಗೆ ಮುಕ್ತವಾದ ಉಚಿತ ಪ್ರವೇಶವನ್ನು ಮಾಡಿದ್ದೇವೆ. ಎಲ್ಲರೂ ಸಾರ್ವಜನಿಕರು ಮತ್ತು ಕ್ರೀಡಾರ್ಥಿಗಳು ಈ ಒಂದು ಸಂಸದರ ಕ್ರೀಡಾ ಮಹೋತ್ಸವದಲ್ಲಿ ಬಂದು ಭಾಗವಹಿಸಿ ಈ ಕ್ರೀಡಾ ಮಹೋತ್ಸವವನ್ನು ಯಶಸ್ವಿ ಮಾಡಿ ನಮ್ಮೆಲ್ಲರಿಗೂ ಹಾಗೂ ತಾವು ಸಹ ಈ ಕ್ರೀಡಾ ಮಹೋತ್ಸವದಲ್ಲಿ ಭಾಗಿಯಾಗಲು ಈ ಮೂಲಕ ನಾನು ವಿನಂತಿ.
ಆದೇಶದ ಮೇಲೆ ಇಡೀ ಭಾರತದಲ್ಲಿ ಸಂಸದರ ಕ್ರೀಡಾ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಅದೇ ರೀತಿ ಇವತ್ತು ಧಾರವಾಡದಲ್ಲಿ ಕೂಡ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಧಾರವಾಡ ಪಶ್ಚಿಮ ಹಾಗೂ ಧಾರವಾಡ ಎರಡೂ ಭಾಗದ ಸುಮಾರು 34 ವಾರ್ಡ್ಗಳ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ಒಂದು ಈಗಾಗಲೇ ಸನ್ಮಾನ್ಯ ಮೇಯರ್ ಅವರು ಕೂಡ ಅನೇಕ ವಿಷಯಗಳನ್ನು ಕೂಡ ತಿಳಿಸ್ಯಾರ. ಬಹಳಷ್ಟು ಟೀಮ್ಗಳು ಈಗಾಗಲೇ ರಿಜಿಸ್ಟರ್ ಕೂಡ ಮಾಡ್ಕೊಂಡವು. ಸಪೋಸ್ ಯಾವ್ದಾದ್ರು ಲೇಟ್ ಆಗಿತ್ತಂದ್ರೆ ಅದೇ ದಿವಸ ಬಂದ ಎಂಟ್ರಿ ಕೂಡ ಅಲ್ಲಿ ಪಡ್ಬೋದು. ಗುಂಪು ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಖೋಖೋ ಇರ್ಬೋದು. ಅದೇ ರೀತಿ ಇಲ್ಲಿ ಇಂಡಿವಿಜುವಲ್ ಗೇಮ್ಸ್, ಆಮೇಲೆ ಯಾವುದು ಅಥ್ಲೆಟಿಕ್ಸ್ ಅಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ, ಯಾರಿಗಾದ್ರೂ ಸ್ವಲ್ಪ ಲೇಟ್ ಆಗಿದ್ರು ಕೂಡ ಅಲ್ಲಿ ಬಂದು ಹೆಸರು ನೋಂದಾಯಿಸಿ ಈ ಕ್ರೀಡಾಕೂಟದಲ್ಲಿ ಕೂಡ ಭಾಗವಹಿಸ್ಬೋದು. ಮೇನ್ ಏನಂತಂದ್ರೆ ಸನ್ಮಾನ್ಯ ಪ್ರಧಾನಮಂತ್ರಿಯವರ ಆಶೆ ಏನಂತಂದ್ರೆ ಎಲ್ಲ ಯುವಕರು ಮತ್ತೆ ತನ್ನ ಇರುವಂತ ಜನರು ಫಿಟ್ ಆಗಿರಬೇಕು. ಖೇಲೋ ಇಂಡಿಯಾ ಮತ್ತು ಫಿಟ್ ಇಂಡಿಯಾ ಅಂತೇಳಿ ಇದನ್ನ ಈ ಕಾರ್ಯಕ್ರಮವನ್ನು ಕೂಡ ಈಗ ಹಮ್ಮಿಕೊಂಡಾರ. ಬರುವಂತ ದಿನಗಳಲ್ಲಿ ಹೆಚ್ಚು ನಮ್ಮ ಭಾರತದ ಜನರು ಕ್ರೀಡೆಯಲ್ಲಿ ಭಾಗವಹಿಸಿ ಒಲಿಂಪಿಕ್ ಮೆಡಲ್ ತರುವಷ್ಟು ವ್ಯವಸ್ಥೆಗಳನ್ನು ಕೂಡ ಇಲ್ಲಿಂದನೇ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಏನು ಈ ಸ್ಪೋರ್ಟ್ಸ್ ಆಗ್ತದ್ರೆ ಇದು ಮತ್ತು ಎಲ್ಲ ಬೇರೆ ನಮ್ಮ ಸಂಸದರು ಬರುವಂತ ಯಾವ್ಯಾವ ತಾಲೂಕುಗಳದಲ್ಲ ಸ್ಪೋರ್ಟ್ಸ್ ಅಲ್ಲಿ, ಅವರು ಮತ್ತೆ ಜಿಲ್ಲಾ ಮಟ್ಟಕ್ಕೆ, ಸಂಸದರ ಮಟ್ಟಕ್ಕೆ ಮತ್ತೆ ಒಂದು ಕ್ರೀಡಾಕೂಟವನ್ನು ಕೂಡ ಅನ್ಕೊಂತೀವಿ. ಮತ್ತು ಈಗ ಏನು ಎಲ್ಲ ತಾಲೂಕುಗಳಲ್ಲಿ ನಡೆದಾವಲ್ಲ, ಇದು ನನಗನ್ಸಿದ ಮಟ್ಟಿಗೆ ರಾಜ್ಯ ಮಟ್ಟಕ್ಕಿಂತ ಒಳ್ಳೆ ಕ್ರೀಡಾಕೂಟಗಳನ್ನು ಕೂಡ ಹಮ್ಮಿಕೊಳ್ತಾ ಇದ್ದಾರೆ. ಆಮೇಲೆ ಅಗ್ದಿ ಸ್ಪೆಷಲ್ ಅಂತಂದ್ರೆ ಈ ಏಳು ನಮ್ಮ MP ಅವ್ರ ಕ್ಷೇತ್ರ, ಏಳು ಕ್ಷೇತ್ರದಲ್ಲಿ, ಈ ಧಾರವಾಡ ಕ್ಷೇತ್ರದಲ್ಲಿ ಸಾಕಷ್ಟು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದವರು ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಬ್ಲೂ ಆದಂಥವ್ರು, ಖೇಲೋ ಇಂಡಿಯಾದಲ್ಲಿ ಭಾಗವಹಿಸುವಂಥವ್ರು, ಸೌತ್ ಇಂಡಿಯಾದಲ್ಲಿ ಭಾಗವಹಿಸುವಂತ ಈ ಕ್ರೀಡಾಪಟುಗಳು ಇಲ್ಲಿ ಭಾಗವಹಿಸಾಕ್ತಾರೆ. ಇದೊಂದು ಬಹಳಷ್ಟು ಹೆಮ್ಮೆ. ಇದು ನೋಡಿ ಅನೇಕ ಕ್ರೀಡಾಪಟುಗಳು ಕೂಡ ಕಲಿಯುವಂತ ವ್ಯವಸ್ಥೆ ಐತಿ. ಅದಕ್ಕೆ ಸಾರ್ವಜನಿಕರು ಹೆಚ್ಚು ಕ್ರೀಡಾಪಟುಗಳನ್ನು ಭಾಗವಹಿಸಬೇಕು ಮತ್ತು ಸಾರ್ವಜನಿಕರು ಬಂದು ನಿರೀಕ್ಷಣೆ ಮಾಡ್ಬೇಕಂತ ಸ್ವಲ್ಪ ತಿಳ್ಕೊಂತೀವಿ. ಅಗ್ದಿ ಸಂತೋಷ ಅಂತ ಏನಂತಂದ್ರೆ ನಮಗೆ ನಮ್ಮ ಭಾಗಕ್ಕೆ, ಈ ನಮ್ಮ ಸಂಸದರ ಭಾಗಕ್ಕೆ, ಈ ನಮ್ಮ ಶಾಸಕ ಅರವಿಂದ ಕ್ಷೇತ್ರಕ್ಕೆ ಸುಮಾರು 200 ಕೋಟಿ ಖೇಲೋ ಇಂಡಿಯಾದಿಂದ ಬಿಡುಗಡೆ ಆಗಿದೆ. ಹುಬ್ಬಳ್ಳಿಯಲ್ಲಿ 200 ಕೋಟಿ, ಧಾರವಾಡಕ್ಕೆ ಸ್ವಿಮ್ಮಿಂಗ್ ಪೂಲ್ಗೆ 50 ಕೋಟಿ, ಇನ್ನು 250 ಕೋಟಿ ರೂಪಾಯಿಯನ್ನು ಸಂಸದರು ನಮ್ಮ ಕ್ರೀಡೆ ಉತ್ತೇಜನಕ್ಕೆ ತಂದುಕೊಟ್ಟಾರೆ. ಅವರು ಕೂಡ ಈ ಎಲ್ಲ ವೇದಿಕೆ ಪ್ರಕಾರ ಕ್ರೀಡಾಪಟು ಪ್ರಕಾರ ನಾವು ಅವರಿಗೆ ಧನ್ಯವಾದ ಕೂಡ ಸಲ್ಲಿಸ್ತೀವಿ. ನಾಳೆ ಬರುವಂತ 23, 24 ಹೆಚ್ಚಿನ ಜನಸಂಖ್ಯೆ ಬಂದು ಈ ವೀಕ್ಷಣೆ ಮಾಡ್ಬೇಕಂತ ತಮ್ಮ ಮೂಲಕ ನಾವು ಕೇಳ್ಕೊಳ್ತೀವಿ. Thank you.